ಕಾರವಾರದ ಶಿರೂರಲ್ಲಿ ಸಂಭವಿಸಿದ ಗುಡ್ಡ ಕುಸಿತದಲ್ಲಿ ಹಲವು ಅನುಮಾನಗಳು ಸಂಭವಿಸಿದ್ವು. ಮನೆ ಮಠ ಕಳೆದುಕೊಂಡು ಹಲವರು ಬೀದಿಗೆ ಬಿದ್ದಿದ್ದಾರೆ. ಹೇಳಕ್ಕಷ್ಟೇ ಭರವಸೆ ಘೋಷಣೆ ಮಾಡಿದ್ದು ಯಾರು ತಿರುಗಿ ಕೂಡ ನೋಡಿಲ್ಲ. ಈ ಕುರಿತ ಒಂದು ಸ್ಟೋರಿ ಇಲ್ಲಿದೆ.
ಮನೆಗೆ ಮಾರಿ ಪರರಿಗೆ ಉಪಕಾರಿ ಎಂಬಂತಾಗಿದೆ ಕಾಂಗ್ರೆಸ್ ಸರ್ಕಾರದ ನಿರ್ಧಾರ. ನಮ್ಮಲ್ಲೇ ಸಮಸ್ಯೆಗಳು ತಾಂಡವವಾಡ್ತಿದೆ. ಪರಿಹಾರ ಸಿಗದೆ ಅದೆಷ್ಟೋ ಮಂದಿ ಈಗಲೂ ಒದ್ದಾಡ್ತಿದ್ದಾರೆ. ಕಾರವಾರದ ಗುಡ್ಡ ಕುಸಿತ ಸಂಭವದಿಂದ ಈಗಲೂ ಅದರಿಂದ ಹೊರಬರಲಾಗದೆ ಕಷ್ಟದಲ್ಲಿ ಬಾಳ್ವೆ ನಡೆಸುತ್ತಿದ್ದಾರೆ. ಅಂಥದ್ರಲ್ಲಿ ಸಿಎಂ ಸಿದ್ದರಾಮಯ್ಯ ವಯನಾಡಿನ ಸಂತ್ರಸ್ತರ ನೆರವಿಗೆ ಧಾವಿಸಿದ್ದಾರೆ. ಕೇರಳಕ್ಕೆ ಬೆಣ್ಣೆ, ನಮ್ಮವರಿಗೆ ಸುಣ್ಣ. ಗಾಂಧಿ ಕುಟುಂಬ ಮೆಚ್ಚಿಸಲು ಈ ಕ್ರಮ. ಪ್ರಿಯಾಂಕಾ ಗಾಂಧಿ ಕ್ಷೇತ್ರವಾಗಿರುವ ವಯನಾಡಿನಲ್ಲಿನ ಸಂತ್ರಸ್ತರಿಗೆ ಮನೆ ಕಟ್ಟಿಸಿಕೊಡುವುದಾಗಿ ಸಿಎಂ ಸಿದ್ದರಾಮಯ್ಯ ಹೇಳಿದ್ದಾರೆ. ಯಾವುದೇ ರಿಪ್ಲೈ ಬಾರದಿದ್ರೂ ಪತ್ರದ ಮೂಲಕ ಮನವಿ ಮಾಡಿದ್ದಾರೆ. ಇವರ ಸಹಾಯ ಅವರಿಗೆ ಬೇಕೋ ಬೇಡವೋ ಗೊತ್ತಿಲ್ಲ, ಆದರೆ ವರಿಷ್ಠರನ್ನ ಮೆಚ್ಚಿಸುವ ಕೆಲಸ ಮಾಡುತ್ತಿದ್ದಾರೆ ಅಂತ ವಿಪಕ್ಷ ಕಿಡಿಕಾರಿದೆ. ಶಿರೂರಿನಲ್ಲಿ ಸಂಭವಿಸಿದ ಗುಡ್ಡ ಕುಸಿತದಿಂದ ಬೀದಿಗೆ ಬಿದ್ದಿರುವ ಹಲವು ಕುಟುಂಬಗಳು ಈಗಲೂ ಕಷ್ಟಪಡ್ತಿದ್ದಾರೆ. ಯಾರಿಗೆ ಏನಾಗಿದೆ, ಏನು ವ್ಯವಸ್ಥೆ ಮಾಡಬೇಕೆಂದು ತಿರುಗಿ ನೋಡದ ಸರ್ಕಾರ ಕೇರಳದ ಸಹಾಯಕ್ಕೆ ಮುಂದಾಗಿದೆ. ಇದಕ್ಕೆ ಆಕ್ರೋಶ ವ್ಯಕ್ತಪಡಿಸಿರುವ ಶಿರೂರು ಸಂತ್ರಸ್ತರು ಸರ್ಕಾರದ ವಿರುದ್ಧ ಆಕ್ರೋಶ ಹೊರಹಾಕಿದ್ದಾರೆ.
ಮನೆ ಇಲ್ಲ ನಮಗೆ, ನಾವು ಬೀದಿ ಬಿಕಾರಿಯಾಗಿ ಬಿದ್ದಾಗಿದೆ. ಜಾಗ ಎಲ್ಲ ಕಳ್ಕೊಂಡು, ಮನೆ ಕಳ್ಕೊಂಡು, ಯಾರು ನಮ್ಮ ಬಗ್ಗೆ ಲಕ್ಷ್ಯ ಕೊಡ್ತಾ ಇಲ್ಲ. ಯಾರು ಅದರಲ್ಲಿ ಏನೇ ಹೇಳಿದ್ರು ಯಾರು ಲಕ್ಷ್ಯ ಕೊಡೋದಿಲ್ಲ. ನಮ್ದು ಈಗ ನೋಡಿ, ಮಗಳ ಮದುವೆ ಮಾಡ್ಬೇಕಂತ ನಾನು ಬಂಗಾರ ಹಿಂಗಾರ ಮಾಡಿಸಿದ್ದೆ, ನಂದು ಐದು ಲಕ್ಷ ರೂಪಾಯಿ ಬಂಗಾರವೇ ಹೋಗಿದೆ. ಮತ್ತೆ ಇದ್ದಂಥ ಒಡವೆ, ಬೇರೆ ಬೇರೆ ಸಾಮಾನ ಮನಸ್ಥಾನದಲ್ಲಿ ಎಲ್ಲ ಇರ್ತಿದ್ವು. ರೈತ ಆದ್ಮೇಲೆ ಪ್ರತಿ ಒಂದು ಇರ್ತಿದ್ವು, ಅವೆಲ್ಲ ಮಣ್ಣಡಗ ಹೋಗಿದೆ, ಯಾರ್ದು ಸಿಗ್ತಾ ಇಲ್ಲ.
ಮನೆಯಿಲ್ಲ, ಬೀದಿ ಬಿಕಾರಿಯಾಗಿದ್ದೇವೆ, ನಮ್ಮ ಕಡೆ ಯಾರೂ ತಿರುಗಿ ನೋಡ್ತಿಲ್ಲ, ಹೇಳೋರಿಲ್ಲ ಕೇಳೋರಿಲ್ಲದಂತಾಗಿದೆ ಅಂತ ಕಣ್ಣೀರಿಟ್ಟರು ಇತ್ತ ಯಾರೂ ತಿರುಗಿ ನೋಡ್ತಿಲ್ಲ. ಮೊದಲು ನಮ್ಮವರೇ ನೆರವಿಗೆ ಬನ್ನಿ, ನಮ್ಮ ತೆರಿಗೆ ಹಣವನ್ನು ನಮ್ಮವರಿಗೆ ನೀಡಿ, ವರಿಷ್ಠರನ್ನ ಮೆಚ್ಚಿಸುವ ಭರದಲ್ಲಿ ಮಲತಾಯಿ ಧೋರಣೆ ಮಾಡದಂತೆ ಒತ್ತಾಯ ಕೇಳಿ ಬಂದಿದೆ. Bureau report, Republic Kannada.
ಕಾರವಾರದ ಶಿರೂರಲ್ಲಿ ಸಂಭವಿಸಿದ ಗುಡ್ಡ ಕುಸಿತದಲ್ಲಿ ಹಲವು ಅನುಮಾನಗಳು ಸಂಭವಿಸಿದ್ವು. ಮನೆ ಮಠ ಕಳೆದುಕೊಂಡು ಹಲವರು ಬೀದಿಗೆ ಬಿದ್ದಿದ್ದಾರೆ. ಹೇಳಕ್ಕಷ್ಟೇ ಭರವಸೆ ಘೋಷಣೆ ಮಾಡಿದ್ದು ಯಾರು ತಿರುಗಿ ಕೂಡ ನೋಡಿಲ್ಲ. ಈ ಕುರಿತ ಒಂದು ಸ್ಟೋರಿ ಇಲ್ಲಿದೆ.
ಮನೆಗೆ ಮಾರಿ ಪರರಿಗೆ ಉಪಕಾರಿ ಎಂಬಂತಾಗಿದೆ ಕಾಂಗ್ರೆಸ್ ಸರ್ಕಾರದ ನಿರ್ಧಾರ. ನಮ್ಮಲ್ಲೇ ಸಮಸ್ಯೆಗಳು ತಾಂಡವವಾಡ್ತಿದೆ. ಪರಿಹಾರ ಸಿಗದೆ ಅದೆಷ್ಟೋ ಮಂದಿ ಈಗಲೂ ಒದ್ದಾಡ್ತಿದ್ದಾರೆ. ಕಾರವಾರದ ಗುಡ್ಡ ಕುಸಿತ ಸಂಭವದಿಂದ ಈಗಲೂ ಅದರಿಂದ ಹೊರಬರಲಾಗದೆ ಕಷ್ಟದಲ್ಲಿ ಬಾಳ್ವೆ ನಡೆಸುತ್ತಿದ್ದಾರೆ. ಅಂಥದ್ರಲ್ಲಿ ಸಿಎಂ ಸಿದ್ದರಾಮಯ್ಯ ವಯನಾಡಿನ ಸಂತ್ರಸ್ತರ ನೆರವಿಗೆ ಧಾವಿಸಿದ್ದಾರೆ. ಕೇರಳಕ್ಕೆ ಬೆಣ್ಣೆ, ನಮ್ಮವರಿಗೆ ಸುಣ್ಣ. ಗಾಂಧಿ ಕುಟುಂಬ ಮೆಚ್ಚಿಸಲು ಈ ಕ್ರಮ. ಪ್ರಿಯಾಂಕಾ ಗಾಂಧಿ ಕ್ಷೇತ್ರವಾಗಿರುವ ವಯನಾಡಿನಲ್ಲಿನ ಸಂತ್ರಸ್ತರಿಗೆ ಮನೆ ಕಟ್ಟಿಸಿಕೊಡುವುದಾಗಿ ಸಿಎಂ ಸಿದ್ದರಾಮಯ್ಯ ಹೇಳಿದ್ದಾರೆ. ಯಾವುದೇ ರಿಪ್ಲೈ ಬಾರದಿದ್ರೂ ಪತ್ರದ ಮೂಲಕ ಮನವಿ ಮಾಡಿದ್ದಾರೆ. ಇವರ ಸಹಾಯ ಅವರಿಗೆ ಬೇಕೋ ಬೇಡವೋ ಗೊತ್ತಿಲ್ಲ, ಆದರೆ ವರಿಷ್ಠರನ್ನ ಮೆಚ್ಚಿಸುವ ಕೆಲಸ ಮಾಡುತ್ತಿದ್ದಾರೆ ಅಂತ ವಿಪಕ್ಷ ಕಿಡಿಕಾರಿದೆ.
ಶಿರೂರಿನಲ್ಲಿ ಸಂಭವಿಸಿದ ಗುಡ್ಡ ಕುಸಿತದಿಂದ ಬೀದಿಗೆ ಬಿದ್ದಿರುವ ಹಲವು ಕುಟುಂಬಗಳು ಈಗಲೂ ಕಷ್ಟಪಡ್ತಿದ್ದಾರೆ. ಯಾರಿಗೆ ಏನಾಗಿದೆ, ಏನು ವ್ಯವಸ್ಥೆ ಮಾಡಬೇಕೆಂದು ತಿರುಗಿ ನೋಡದ ಸರ್ಕಾರ ಕೇರಳದ ಸಹಾಯಕ್ಕೆ ಮುಂದಾಗಿದೆ. ಇದಕ್ಕೆ ಆಕ್ರೋಶ ವ್ಯಕ್ತಪಡಿಸಿರುವ ಶಿರೂರು ಸಂತ್ರಸ್ತರು ಸರ್ಕಾರದ ವಿರುದ್ಧ ಆಕ್ರೋಶ ಹೊರಹಾಕಿದ್ದಾರೆ.
ಮನೆ ಇಲ್ಲ ನಮಗೀಗ, ನಾವು ಬೀದಿ ಬಿಕಾರಿಯಾಗಿ ಬಿದ್ದಾಗಿ ಜಾಗ ಎಲ್ಲ ಕಳ್ಕೊಂಡು ಮನೆ ಕಳ್ಕೊಂಡು ಯಾರು ನಮ್ಮ ಬಗ್ಗೆ ಲಕ್ಷ್ಯ ಕೊಡ್ತಾ ಇಲ್ಲ. ಯಾರು ಅದರಲ್ಲಿ ಏನು ಹೇಳಿದ್ರು ಯಾರು ಲಕ್ಷ್ಯ ಕೊಡೋದಿಲ್ಲ. ನಮ್ದು ಈಗ ನೋಡಿ, ಮಗಳ ಮದಿ ಮಾಡ್ಬೇಕಂತ ನಾನು ಬಂಗಾರ ಹಿಂಗಾರ ಮಾಡಿಸಿದ್ದೆ, ನಂದು ಐದು ಲಕ್ಷ ರೂಪಾಯಿ ಬಂಗಾರವೇ ಹೋಗಿದೆ. ಮತ್ತೆ ಇದ್ದಂಥ ಒಡವೆ ಬೇರೆ ಬೇರೆ ಸಾಮಾನ ಮನಸ್ಥಾನದಲ್ಲಿ ಎಲ್ಲ ಇರ್ತಿದ್ವು. ರೈತ ಆದ್ಮೇಲೆ ಪ್ರತಿ ಒಂದು ಇರ್ತಿದ್ವು, ಅವೆಲ್ಲ ಮಣ್ಣಡಗ ಹೋಗಿದೆ, ಯಾರ್ದು ಸಿಗ್ತಾ ಇಲ್ಲ.
ಮನೆಯಿಲ್ಲ, ಬೀದಿ ಬಿಕಾರಿಯಾಗಿದ್ದೇವೆ, ನಮ್ಮ ಕಡೆ ಯಾರೂ ತಿರುಗಿ ನೋಡ್ತಿಲ್ಲ, ಹೇಳೋರಿಲ್ಲ ಕೇಳೋರಿಲ್ಲದಂತಾಗಿದೆ ಅಂತ ಕಣ್ಣೀರಿಟ್ಟರು ಇತ್ತ ಯಾರೂ ತಿರುಗಿ ನೋಡ್ತಿಲ್ಲ. ಮೊದಲು ನಮ್ಮವರೇ ನೆರವಿಗೆ ಬನ್ನಿ, ನಮ್ಮ ತೆರಿಗೆ ಹಣವನ್ನು ನಮ್ಮವರಿಗೆ ನೀಡಿ, ವರಿಷ್ಠರನ್ನ ಮೆಚ್ಚಿಸುವ ಭರದಲ್ಲಿ ಮಲತಾಯಿ ಧೋರಣೆ ಮಾಡದಂತೆ ಒತ್ತಾಯ ಕೇಳಿ ಬಂದಿದೆ. Bureau report, Republic Kannada.
Karwar ಶಿರೂರಲ್ಲಿ ಸಂಭವಿಸಿದ ಗುಡ್ಡ ಕುಸಿತದಲ್ಲಿ ಹಲವು ಅನುಮಾನಗಳು ಸಂಭವಿಸಿದ್ವು. ಮನೆ ಮಠ ಕಳೆದುಕೊಂಡು ಹಲವರು ಬೀದಿಗೆ ಬಿದ್ದಿದ್ದಾರೆ. ಹೇಳಕ್ಕಷ್ಟೇ ಭರವಸೆ ಘೋಷಣೆ ಮಾಡಿದ್ದು ಯಾರು ತಿರುಗಿ ಕೂಡ ನೋಡಿಲ್ಲ. ಈ ಕುರಿತ ಒಂದು ಸ್ಟೋರಿ ಇಲ್ಲಿದೆ.
ಮನೆಗೆ ಮಾರಿ ಪರರಿಗೆ ಉಪಕಾರಿ ಎಂಬಂತಾಗಿದೆ ಕಾಂಗ್ರೆಸ್ ಸರ್ಕಾರದ ನಿರ್ಧಾರ. ನಮ್ಮಲ್ಲೇ ಸಮಸ್ಯೆಗಳು ತಾಂಡವವಾಡ್ತಿದೆ. ಪರಿಹಾರ ಸಿಗದೆ ಅದೆಷ್ಟೋ ಮಂದಿ ಈಗಲೂ ಒದ್ದಾಡ್ತಿದ್ದಾರೆ. ಕಾರವಾರದ ಗುಡ್ಡ ಕುಸಿತ ಸಂಭವದಿಂದ ಈಗಲೂ ಅದರಿಂದ ಹೊರಬರಲಾಗದೆ ಕಷ್ಟದಲ್ಲಿ ಬಾಳ್ವೆ ನಡೆಸುತ್ತಿದ್ದಾರೆ. ಅಂಥದ್ರಲ್ಲಿ ಸಿಎಂ ಸಿದ್ದರಾಮಯ್ಯ ವಯನಾಡಿನ ಸಂತ್ರಸ್ತರ ನೆರವಿಗೆ ಧಾವಿಸಿದ್ದಾರೆ. ಕೇರಳಕ್ಕೆ ಬೆಣ್ಣೆ, ನಮ್ಮವರಿಗೆ ಸುಣ್ಣ. ಗಾಂಧಿ ಕುಟುಂಬ ಮೆಚ್ಚಿಸಲು ಈ ಕ್ರಮ. ಪ್ರಿಯಾಂಕಾ ಗಾಂಧಿ ಕ್ಷೇತ್ರವಾಗಿರುವ ವಯನಾಡಿನಲ್ಲಿನ ಸಂತ್ರಸ್ತರಿಗೆ ಮನೆ ಕಟ್ಟಿಸಿಕೊಡುವುದಾಗಿ ಸಿಎಂ ಸಿದ್ದರಾಮಯ್ಯ ಹೇಳಿದ್ದಾರೆ. ಯಾವುದೇ ರಿಪ್ಲೈ ಬಾರದಿದ್ರೂ ಪತ್ರದ ಮೂಲಕ ಮನವಿ ಮಾಡಿದ್ದಾರೆ. ಇವರ ಸಹಾಯ ಅವರಿಗೆ ಬೇಕೋ ಬೇಡವೋ ಗೊತ್ತಿಲ್ಲ, ಆದರೆ ವರಿಷ್ಠರನ್ನ ಮೆಚ್ಚಿಸುವ ಕೆಲಸ ಮಾಡುತ್ತಿದ್ದಾರೆ ಅಂತ ವಿಪಕ್ಷ ಕಿಡಿಕಾರಿದೆ. ಶಿರೂರಿನಲ್ಲಿ ಸಂಭವಿಸಿದ ಗುಡ್ಡ ಕುಸಿತದಿಂದ ಬೀದಿಗೆ ಬಿದ್ದಿರುವ ಹಲವು ಕುಟುಂಬಗಳು ಈಗಲೂ ಕಷ್ಟಪಡ್ತಿದ್ದಾರೆ. ಯಾರಿಗೆ ಏನಾಗಿದೆ, ಏನು ವ್ಯವಸ್ಥೆ ಮಾಡಬೇಕೆಂದು ತಿರುಗಿ ನೋಡದ ಸರ್ಕಾರ ಕೇರಳದ ಸಹಾಯಕ್ಕೆ ಮುಂದಾಗಿದೆ. ಇದಕ್ಕೆ ಆಕ್ರೋಶ ವ್ಯಕ್ತಪಡಿಸಿರುವ ಶಿರೂರು ಸಂತ್ರಸ್ತರು ಸರ್ಕಾರದ ವಿರುದ್ಧ ಆಕ್ರೋಶ ಹೊರಹಾಕಿದ್ದಾರೆ.
ಮನೆ ಇಲ್ಲ ನಮಗೀಗ, ನಾವು ಬೀದಿ ಬಿಕಾರಿಯಾಗಿ ಬಿದ್ದಾಗಿ ಜಾಗ ಎಲ್ಲ ಕಳ್ಕೊಂಡು ಮನೆ ಕಳ್ಕೊಂಡು ಯಾರು ನಮ್ಮ ಬಗ್ಗೆ ಲಕ್ಷ್ಯ ಕೊಡ್ತಾ ಇಲ್ಲ. ಯಾರು ಅದರಲ್ಲಿ ಏನು ಹೇಳಿದ್ರು ಯಾರು ಲಕ್ಷ್ಯ ಕೊಡೋದಿಲ್ಲ. ನಮ್ದು ಈಗ ನೋಡಿ, ಮಗಳ ಮದಿ ಮಾಡ್ಬೇಕಂತ ನಾನು ಬಂಗಾರ ಹಿಂಗಾರ ಮಾಡಿಸಿದ್ದೆ, ನಂದು ಐದು ಲಕ್ಷ ರೂಪಾಯಿ ಬಂಗಾರವೇ ಹೋಗಿದೆ. ಮತ್ತೆ ಇದ್ದಂಥ ಒಡವೆ ಬೇರೆ ಬೇರೆ ಸಾಮಾನ ಮನಸ್ಥಾನದಲ್ಲಿ ಎಲ್ಲ ಇರ್ತಿದ್ವು. ರೈತ ಆದ್ಮೇಲೆ ಪ್ರತಿ ಒಂದು ಇರ್ತಿದ್ವು, ಅವೆಲ್ಲ ಮಣ್ಣಡಗ ಹೋಗಿದೆ, ಯಾರ್ದು ಸಿಗ್ತಾ ಇಲ್ಲ.
ಮನೆಯಿಲ್ಲ, ಬೀದಿ ಬಿಕಾರಿಯಾಗಿದ್ದೇವೆ, ನಮ್ಮ ಕಡೆ ಯಾರೂ ತಿರುಗಿ ನೋಡ್ತಿಲ್ಲ, ಹೇಳೋರಿಲ್ಲ ಕೇಳೋರಿಲ್ಲದಂತಾಗಿದೆ ಅಂತ ಕಣ್ಣೀರಿಟ್ಟರು ಇತ್ತ ಯಾರೂ ತಿರುಗಿ ನೋಡ್ತಿಲ್ಲ. ಮೊದಲು ನಮ್ಮವರೇ ನೆರವಿಗೆ ಬನ್ನಿ, ನಮ್ಮ ತೆರಿಗೆ ಹಣವನ್ನು ನಮ್ಮವರಿಗೆ ನೀಡಿ, ವರಿಷ್ಠರನ್ನ ಮೆಚ್ಚಿಸುವ ಭರದಲ್ಲಿ ಮಲತಾಯಿ ಧೋರಣೆ ಮಾಡದಂತೆ ಒತ್ತಾಯ ಕೇಳಿ ಬಂದಿದೆ. Bureau report, Republic Kannada.
ಕಾರವಾರದ ಶಿರೂರಲ್ಲಿ ಸಂಭವಿಸಿದ ಗುಡ್ಡ ಕುಸಿತದಲ್ಲಿ ಹಲವು ಅನುಮಾನಗಳು ಸಂಭವಿಸಿದ್ವು. ಮನೆ ಮಠ ಕಳೆದುಕೊಂಡು ಹಲವರು ಬೀದಿಗೆ ಬಿದ್ದಿದ್ದಾರೆ. ಹೇಳಕ್ಕಷ್ಟೇ ಭರವಸೆ ಘೋಷಣೆ ಮಾಡಿದ್ದು ಯಾರು ತಿರುಗಿ ಕೂಡ ನೋಡಿಲ್ಲ. ಈ ಕುರಿತ ಒಂದು ಸ್ಟೋರಿ ಇಲ್ಲಿದೆ.
ಮನೆಗೆ ಮಾರಿ ಪರರಿಗೆ ಉಪಕಾರಿ ಎಂಬಂತಾಗಿದೆ ಕಾಂಗ್ರೆಸ್ ಸರ್ಕಾರದ ನಿರ್ಧಾರ. ನಮ್ಮಲ್ಲೇ ಸಮಸ್ಯೆಗಳು ತಾಂಡವವಾಡ್ತಿದೆ. ಪರಿಹಾರ ಸಿಗದೆ ಅದೆಷ್ಟೋ ಮಂದಿ ಈಗಲೂ ಒದ್ದಾಡ್ತಿದ್ದಾರೆ. ಕಾರವಾರದ ಗುಡ್ಡ ಕುಸಿತ ಸಂಭವದಿಂದ ಈಗಲೂ ಅದರಿಂದ ಹೊರಬರಲಾಗದೆ ಕಷ್ಟದಲ್ಲಿ ಬಾಳ್ವೆ ನಡೆಸುತ್ತಿದ್ದಾರೆ. ಅಂಥದ್ರಲ್ಲಿ ಸಿಎಂ ಸಿದ್ದರಾಮಯ್ಯ ವಯನಾಡಿನ ಸಂತ್ರಸ್ತರ ನೆರವಿಗೆ ಧಾವಿಸಿದ್ದಾರೆ. ಕೇರಳಕ್ಕೆ ಬೆಣ್ಣೆ, ನಮ್ಮವರಿಗೆ ಸುಣ್ಣ. ಗಾಂಧಿ ಕುಟುಂಬ ಮೆಚ್ಚಿಸಲು ಈ ಕ್ರಮ. ಪ್ರಿಯಾಂಕಾ ಗಾಂಧಿ ಕ್ಷೇತ್ರವಾಗಿರುವ ವಯನಾಡಿನಲ್ಲಿನ ಸಂತ್ರಸ್ತರಿಗೆ ಮನೆ ಕಟ್ಟಿಸಿಕೊಡುವುದಾಗಿ ಸಿಎಂ ಸಿದ್ದರಾಮಯ್ಯ ಹೇಳಿದ್ದಾರೆ. ಯಾವುದೇ ರಿಪ್ಲೈ ಬಾರದಿದ್ದರೂ ಪತ್ರದ ಮೂಲಕ ಮನವಿ ಮಾಡಿದ್ದಾರೆ. ಇವರ ಸಹಾಯ ಅವರಿಗೆ ಬೇಕೋ ಬೇಡವೋ ಗೊತ್ತಿಲ್ಲ, ಆದರೆ ವರಿಷ್ಠರನ್ನ ಮೆಚ್ಚಿಸುವ ಕೆಲಸ ಮಾಡುತ್ತಿದ್ದಾರೆ ಅಂತ ವಿಪಕ್ಷ ಕಿಡಿಕಾರಿದೆ. ಶಿರೂರಿನಲ್ಲಿ ಸಂಭವಿಸಿದ ಗುಡ್ಡ ಕುಸಿತದಿಂದ ಬೀದಿಗೆ ಬಿದ್ದಿರುವ ಹಲವು ಕುಟುಂಬಗಳು ಈಗಲೂ ಕಷ್ಟಪಡ್ತಿದ್ದಾರೆ. ಯಾರಿಗೆ ಏನಾಗಿದೆ, ಏನು ವ್ಯವಸ್ಥೆ ಮಾಡಬೇಕೆಂದು ತಿರುಗಿ ನೋಡದ ಸರ್ಕಾರ ಕೇರಳದ ಸಹಾಯಕ್ಕೆ ಮುಂದಾಗಿದೆ. ಇದಕ್ಕೆ ಆಕ್ರೋಶ ವ್ಯಕ್ತಪಡಿಸಿರುವ ಶಿರೂರು ಸಂತ್ರಸ್ತರು ಸರ್ಕಾರದ ವಿರುದ್ಧ ಆಕ್ರೋಶ ಹೊರಹಾಕಿದ್ದಾರೆ.
ಮನೆ ಇಲ್ಲ ನಮಗೀಗ, ನಾವು ಬೀದಿ ಬಿಕಾರಿಯಾಗಿ ಬಿದ್ದಾಗಿ ಜಾಗ ಎಲ್ಲ ಕಳ್ಕೊಂಡು ಮನೆ ಕಳ್ಕೊಂಡು ಯಾರು ನಮ್ಮ ಬಗ್ಗೆ ಲಕ್ಷ್ಯ ಕೊಡ್ತಾ ಇಲ್ಲ. ಯಾರು ಅದರಲ್ಲಿ ಏನು ಹೇಳಿದ್ರು ಯಾರು ಲಕ್ಷ್ಯ ಕೊಡೋದಿಲ್ಲ. ನಮ್ದು ಈಗ ನೋಡಿ, ಮಗಳ ಮದುವೆ ಮಾಡ್ಬೇಕಂತ ನಾನು ಬಂಗಾರ ಹಿಂಗಾರ ಮಾಡಿಸಿದ್ದೆ, ನಂದು ಐದು ಲಕ್ಷ ರೂಪಾಯಿ ಬಂಗಾರವೇ ಹೋಗಿದೆ. ಮತ್ತೆ ಇದ್ದಂಥ ಒಡವೆ ಬೇರೆ ಬೇರೆ ಸಾಮಾನ ಮನಸ್ಥಾನದಲ್ಲಿ ಎಲ್ಲ ಇರ್ತಿದ್ರು. ರೈತ ಆದ್ಮೇಲೆ ಪ್ರತಿ ಒಂದು ಇರ್ತಿದ್ರು, ಅವೆಲ್ಲ ಮಣ್ಣಡಗ ಹೋಗಿದೆ, ಯಾರ್ದು ಸಿಗ್ತಾ ಇಲ್ಲ.
ಮನೆಯಿಲ್ಲ, ಬೀದಿ ಬಿಕಾರಿಯಾಗಿದ್ದೇವೆ, ನಮ್ಮ ಕಡೆ ಯಾರೂ ತಿರುಗಿ ನೋಡ್ತಿಲ್ಲ, ಹೇಳೋರಿಲ್ಲ ಕೇಳೋರಿಲ್ಲದಂತಾಗಿದೆ ಅಂತ ಕಣ್ಣೀರಿಟ್ಟರು ಇತ್ತ ಯಾರೂ ತಿರುಗಿ ನೋಡ್ತಿಲ್ಲ. ಮೊದಲು ನಮ್ಮವರೇ ನೆರವಿಗೆ ಬನ್ನಿ, ನಮ್ಮ ತೆರಿಗೆ ಹಣವನ್ನು ನಮ್ಮವರಿಗೆ ನೀಡಿ, ವರಿಷ್ಠರನ್ನ ಮೆಚ್ಚಿಸುವ ಭರದಲ್ಲಿ ಮಲತಾಯಿ ಧೋರಣೆ ಮಾಡದಂತೆ ಒತ್ತಾಯ ಕೇಳಿ ಬಂದಿದೆ. Bureau report, Republic Kannada.
ಕಾರವಾರದ ಶಿರೂರಲ್ಲಿ ಸಂಭವಿಸಿದ ಗುಡ್ಡ ಕುಸಿತದಲ್ಲಿ ಹಲವು ಅನುಮಾನಗಳು ಸಂಭವಿಸಿದ್ವು. ಮನೆ ಮಠ ಕಳೆದುಕೊಂಡು ಹಲವರು ಬೀದಿಗೆ ಬಿದ್ದಿದ್ದಾರೆ. ಹೇಳಕ್ಕಷ್ಟೇ ಭರವಸೆ ಘೋಷಣೆ ಮಾಡಿದ್ದು ಯಾರು ತಿರುಗಿ ಕೂಡ ನೋಡಿಲ್ಲ. ಈ ಕುರಿತ ಒಂದು ಸ್ಟೋರಿ ಇಲ್ಲಿದೆ.
ಮನೆಗೆ ಮಾರಿ ಪರರಿಗೆ ಉಪಕಾರಿ ಎಂಬಂತಾಗಿದೆ ಕಾಂಗ್ರೆಸ್ ಸರ್ಕಾರದ ನಿರ್ಧಾರ. ನಮ್ಮಲ್ಲೇ ಸಮಸ್ಯೆಗಳು ತಾಂಡವವಾಡ್ತಿದೆ. ಪರಿಹಾರ ಸಿಗದೆ ಅದೆಷ್ಟೋ ಮಂದಿ ಈಗಲೂ ಒದ್ದಾಡ್ತಿದ್ದಾರೆ. ಕಾರವಾರದ ಗುಡ್ಡ ಕುಸಿತ ಸಂಭವದಿಂದ ಈಗಲೂ ಅದರಿಂದ ಹೊರಬರಲಾಗದೆ ಕಷ್ಟದಲ್ಲಿ ಬಾಳ್ವೆ ನಡೆಸುತ್ತಿದ್ದಾರೆ. ಅಂಥದ್ರಲ್ಲಿ ಸಿಎಂ ಸಿದ್ದರಾಮಯ್ಯ ವಯನಾಡಿನ ಸಂತ್ರಸ್ತರ ನೆರವಿಗೆ ಧಾವಿಸಿದ್ದಾರೆ. ಕೇರಳಕ್ಕೆ ಬೆಣ್ಣೆ, ನಮ್ಮವರಿಗೆ ಸುಣ್ಣ. ಗಾಂಧಿ ಕುಟುಂಬ ಮೆಚ್ಚಿಸಲು ಈ ಕ್ರಮ. ಪ್ರಿಯಾಂಕಾ ಗಾಂಧಿ ಕ್ಷೇತ್ರವಾಗಿರುವ ವಯನಾಡಿನಲ್ಲಿನ ಸಂತ್ರಸ್ತರಿಗೆ ಮನೆ ಕಟ್ಟಿಸಿಕೊಡುವುದಾಗಿ ಸಿಎಂ ಸಿದ್ದರಾಮಯ್ಯ ಹೇಳಿದ್ದಾರೆ. ಯಾವುದೇ ರಿಪ್ಲೈ ಬಾರದಿದ್ದರೂ ಪತ್ರದ ಮೂಲಕ ಮನವಿ ಮಾಡಿದ್ದಾರೆ. ಇವರ ಸಹಾಯ ಅವರಿಗೆ ಬೇಕೋ ಬೇಡವೋ ಗೊತ್ತಿಲ್ಲ, ಆದರೆ ವರಿಷ್ಠರನ್ನ ಮೆಚ್ಚಿಸುವ ಕೆಲಸ ಮಾಡುತ್ತಿದ್ದಾರೆ ಅಂತ ವಿಪಕ್ಷ ಕಿಡಿಕಾರಿದೆ.
ಶಿರೂರಿನಲ್ಲಿ ಸಂಭವಿಸಿದ ಗುಡ್ಡ ಕುಸಿತದಿಂದ ಬೀದಿಗೆ ಬಿದ್ದಿರುವ ಹಲವು ಕುಟುಂಬಗಳು ಈಗಲೂ ಕಷ್ಟಪಡ್ತಿದ್ದಾರೆ. ಯಾರಿಗೆ ಏನಾಗಿದೆ, ಏನು ವ್ಯವಸ್ಥೆ ಮಾಡಬೇಕೆಂದು ತಿರುಗಿ ನೋಡದ ಸರ್ಕಾರ ಕೇರಳದ ಸಹಾಯಕ್ಕೆ ಮುಂದಾಗಿದೆ. ಇದಕ್ಕೆ ಆಕ್ರೋಶ ವ್ಯಕ್ತಪಡಿಸಿರುವ ಶಿರೂರು ಸಂತ್ರಸ್ತರು ಸರ್ಕಾರದ ವಿರುದ್ಧ ಆಕ್ರೋಶ ಹೊರಹಾಕಿದ್ದಾರೆ.
ಮನೆ ಇಲ್ಲ ನಮಗೀಗ, ನಾವು ಬೀದಿ ಬಿಕಾರಿಯಾಗಿ ಬಿದ್ದಾಗಿ ಜಾಗ ಎಲ್ಲ ಕಳ್ಕೊಂಡು ಮನೆ ಕಳ್ಕೊಂಡು ಯಾರು ನಮ್ಮ ಬಗ್ಗೆ ಲಕ್ಷ್ಯ ಕೊಡ್ತಾ ಇಲ್ಲ. ಯಾರು ಅದರಲ್ಲಿ ಏನು ಹೇಳಿದ್ರು ಯಾರು ಲಕ್ಷ್ಯ ಕೊಡೋದಿಲ್ಲ. ನಮ್ದು ಈಗ ನೋಡಿ, ಮಗಳ ಮದಿ ಮಾಡ್ಬೇಕಂತ ನಾನು ಬಂಗಾರ ಹಿಂಗಾರ ಮಾಡಿಸಿದ್ದೆ, ನಂದು ಐದು ಲಕ್ಷ ರೂಪಾಯಿ ಬಂಗಾರವೇ ಹೋಗಿದೆ. ಮತ್ತೆ ಇದ್ದಂಥ ಒಡವೆ ಬೇರೆ ಬೇರೆ ಸಾಮಾನ ಮನಸ್ಥಾನದಲ್ಲಿ ಎಲ್ಲ ಇರ್ತಿದ್ವು. ರೈತ ಆದ್ಮೇಲೆ ಪ್ರತಿ ಒಂದು ಇರ್ತಿದ್ವು, ಅವೆಲ್ಲ ಮಣ್ಣಡಗ ಹೋಗಿದೆ, ಯಾರ್ದು ಸಿಗ್ತಾ ಇಲ್ಲ.
ಮನೆಯಿಲ್ಲ, ಬೀದಿ ಬಿಕಾರಿಯಾಗಿದ್ದೇವೆ, ನಮ್ಮ ಕಡೆ ಯಾರೂ ತಿರುಗಿ ನೋಡ್ತಿಲ್ಲ, ಹೇಳೋರಿಲ್ಲ ಕೇಳೋರಿಲ್ಲದಂತಾಗಿದೆ ಅಂತ ಕಣ್ಣೀರಿಟ್ಟರು ಇತ್ತ ಯಾರೂ ತಿರುಗಿ ನೋಡ್ತಿಲ್ಲ. ಮೊದಲು ನಮ್ಮವರೇ ನೆರವಿಗೆ ಬನ್ನಿ, ನಮ್ಮ ತೆರಿಗೆ ಹಣವನ್ನು ನಮ್ಮವರಿಗೆ ನೀಡಿ, ವರಿಷ್ಠರನ್ನ ಮೆಚ್ಚಿಸುವ ಭರದಲ್ಲಿ ಮಲತಾಯಿ ಧೋರಣೆ ಮಾಡದಂತೆ ಒತ್ತಾಯ ಕೇಳಿ ಬಂದಿದೆ. Bureau report, Republic Kannada.